ನಮಸ್ಕಾರ ಸ್ನೇಹಿತರೆ, ಸ್ಟೋರಿ ಸಮಯದ ಬೆಲೆ ಕಲಿಸಿದ ಪಾಠ. ಭಾರತದ ಇತಿಹಾಸದಲ್ಲಿ ಅತ್ಯಂತ ಗೌರವಕ್ಕೆ ಪಾತ್ರರಾದ ವ್ಯಕ್ತಿಗಳಲ್ಲಿ ಒಬ್ಬರಾದ ಸರ್ ಎಂ ವಿಶ್ವೇಶ್ವರಯ್ಯ ಶಿಸ್ತಿನ, ಸಮಯನಿಷ್ಠೆಯ, ಪರಿಶ್ರಮದ ಮತ್ತು ವಿದ್ಯಾಭ್ಯಾಸದ ನಿಜವಾದ ಪ್ರತೀಕ. ತಮ್ಮ ಜೀವನದಲ್ಲಿ ಎದುರಿಸಿದ ಸಂಕಷ್ಟಗಳನ್ನು ಓದು ಮತ್ತು ಪರಿಶ್ರಮದ ಮೂಲಕ ಎದುರಿಸಿ ತಮ್ಮ ಪ್ರತಿಭೆಯಿಂದ ದೇಶಕ್ಕೆ ಸೇವೆ ಸಲ್ಲಿಸಿ ವಿಶ್ವದ ಗಮನ ಸೆಳೆದವರು. ಅವರಿಗೆ ವಿದ್ಯಾಭ್ಯಾಸದ ಮಹತ್ವ ಅತ್ಯಂತ ಮುಖ್ಯ. ಒಬ್ಬ ವಿದ್ಯಾರ್ಥಿ ಓದಿ ಮುಂದೆ ಬಂದರೆ ಅದೇನೆಂದರೆ ಒಂದು ಕುಟುಂಬ ಬೆಳಗುತ್ತದೆ ಎಂಬ ನಂಬಿಕೆ ಅವರದು. ತಮ್ಮ ಸಂಬಂಧಿಕರು, ಸ್ನೇಹಿತರು ಹಾಗೂ ಪರಿಚಿತರಲ್ಲಿ ಯಾರೇ ಓದಲು ಇಚ್ಛೆ ಹೊಂದಿದ್ದರೂ ಅವರಿಗೆ ಬೇಕಾದ ಸಹಾಯವನ್ನು ತಕ್ಷಣ ಒದಗಿಸಿ ಪ್ರೋತ್ಸಾಹಿಸುತ್ತಿದ್ದರು. ತಮ್ಮ ಕಾಲದಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗೆ ನೂರು ರೂಪಾಯಿ ಬಹುಮಾನ ನೀಡುವುದಾಗಿ ಅವರು ತಿಳಿಸಿದ್ದರು. ಆ ಕಾಲದಲ್ಲಿ ನೂರು ರೂಪಾಯಿ ದೊಡ್ಡ ಮೊತ್ತ. ಪ್ರತಿಭೆಯನ್ನು ಗೌರವಿಸುವುದು ಮತ್ತು ಓದಿನ ಮೇಲೆ ಪ್ರೀತಿ ಬೆಳೆಸುವುದು ಅವರ ಉದ್ದೇಶ. ಒಂದು ವರ್ಷ ಅವರ ಸಂಬಂಧಿಯ ಮಗನೇ ಆ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಆ ಬಹುಮಾನಕ್ಕೆ ಅರ್ಹನಾದ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಉಂಟಾಯಿತು. ಆ ಹುಡುಗ ಸಂತೋಷದಿಂದ ನಾನು ಸರ್ ಎಂ ವಿಶ್ವೇಶ್ವರಯ್ಯನವರಿಂದ ಬಹುಮಾನ ಪಡೆಯಲಿದ್ದೇನೆ ಎಂಬ ಹೆಮ್ಮೆಯಿಂದ ಎಲ್ಲರಿಗೂ ಹೇಳಿಕೊಂಡನು. ಈ ಬಹುಮಾನ ನೀಡುವ ವಿಧಾನಕ್ಕೂ ಒಂದು ನಿಯಮವಿತ್ತು. ಬಹುಮಾನ ಪಡೆಯುವ ವಿದ್ಯಾರ್ಥಿ ಸಂಜೆ ಏಳು ನಲವತ್ತೈದಕ್ಕೆ ವಿಶ್ವೇಶ್ವರಯ್ಯನವರ ಮನೆಗೆ ಬರಬೇಕು. ನಂತರ ಎಂಟು ಗಂಟೆಗೆ ಅವರೊಡನೆ ಊಟಕ್ಕೆ ಕುಳಿತುಕೊಳ್ಳಬೇಕು. ಊಟದ ನಂತರ ಆಶೀರ್ವಾದ ಮತ್ತು ಬಹುಮಾನ. ಈ ವಿಷಯವನ್ನು ಕೇಳಿದ ಹುಡುಗನಿಗೆ ತುಂಬ ಸಂಭ್ರಮದಿಂದ ಇದು ನನ್ನ ಜೀವನದ ದೊಡ್ಡ ಕ್ಷಣ ಎಂಬ ಉತ್ಸಾಹ. ಬಟ್ ಹೊಸ ಬಟ್ಟೆ ತೊಟ್ಟನು, ಸಿದ್ಧನಾದ. ಆದರೆ ಅದಕ್ಕೂ ಮುಂಚೆ ಗೆಳೆಯರನ್ನು ಭೇಟಿಯಾಗಬೇಕೆಂದುಕೊಂಡು ಸ್ವಲ್ಪ ಹೊತ್ತು ಮಜಾ ಮಾಡಿ ಬರುತ್ತೇನೆ ಎಂದನು. ಸ್ನೇಹಿತರ ಜೊತೆ ಮಾತನಾಡಿ, ಪೇಟೆಗಳಲ್ಲಿ ಸುತ್ತಾಡಿ, ಕೆಲ ವಸ್ತುಗಳನ್ನು ಖರೀದಿ ಮಾಡಿ ದಿನದ ಖುಷಿಯಲ್ಲಿ ಕಾಲ ಕಳೆದ. ನಗುತ್ತಾ, ಹಾಸ್ಯ ಮಾಡುತ್ತಾ, ತನ್ನ ಸಾಧನೆಗೆ ಹೆಮ್ಮೆಯಿಂದ ಹೊಗಳಿಕೊಳ್ಳುತ್ತಾ ಕಾಲ ಸಾಗಿ ಹೋಯಿತು. ಸ್ವಲ್ಪ ಸಮಯದ ಹೊತ್ತಿಗೆ ಗಂಟೆ ನೋಡಿದಾಗ ಎಂಟು ನಲವತ್ತೈದು ಆಗಿತ್ತು. ಗಾಬರಿಯಾಗಿ ಕಂಗಾಲಾದ. ಕೈ ಮಡಚಿಕೊಂಡು ಆತಂಕದಿಂದ ಮನೆ ಕಡೆಗೆ ಓಡತೊಡಗಿದ. ತನ್ನೊಳಗೆ ಮಾತುಗಳನ್ನಾಡುತ್ತಾ, ನಾನು ಏಕೆ ಹೀಗೆ ಮಾಡಿದೆ, ಇದು ನನ್ನ ತಪ್ಪು, ಇಷ್ಟೊಂದು ದೊಡ್ಡ ಅವಕಾಶ ನಾನು ವ್ಯರ್ಥ ಮಾಡಿದ್ದೇನೆ.
ಮನೆ ತಲುಪಿದಾಗ ಮನೆಯವರು ಹೇಳಿದರು, ಸರ್ತು ಊಟ ಮುಗಿಸಿ ತಮ್ಮ ಕೊಠಡಿಗೆ ಹೋಗಿದ್ದಾರೆ. ನೀನು ತಡವಾಗಿ ಬಂದೆ. ಆದರೆ ನೀನು ಬಂದಿದ್ದನ್ನು ಹೇಳುತ್ತೇವೆ. ಮೊದಲು ಊಟ ಮಾಡು. ಸಂಕೋಚದಿಂದಲೇ ಹುಡುಗ ಊಟ ಮುಗಿಸಿ ಮನಸ್ಸಿನಲ್ಲಿ ಪಶ್ಚಾತ್ತಾಪದಿಂದ ನಿಧಾನವಾಗಿ ಅವರ ಕೊಠಡಿಗೆ ತೆರಳಿದ. ವಿಶ್ವೇಶ್ವರಯ್ಯನವರು ಅವನನ್ನು ಹತ್ತಿರ ಕರೆದರು. ಪ್ರೀತಿಯಿಂದ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿದರು. ಒಂದು ಲಕೋಟೆ ಹಸ್ತಾಂತರಿಸಿದರು. ಹುಡುಗ ಉಲ್ಲಾಸದಿಂದ ಲಕೋಟೆ ತೆಗೆದುಕೊಂಡು ಇದು ನೂರು ರೂಪಾಯಿಯ ಬಹುಮಾನ ಎಂದುಕೊಂಡು ಜೇಬಿನಲ್ಲಿ ಇಡುವಂತನಾಗಿದ್ದಾಗ ವಿಶ್ವೇಶ್ವರಯ್ಯನವರು ಹೇಳಿದರು, ಹಣವನ್ನು ಎಂದಿಗೂ ಎಣಿಸದೆ ಜೇಬಿಗೆ ಹಾಕಬಾರದು. ಮೊದಲು ಎಣಿಸು. ಅವನು ಲಕೋಟೆ ತೆರೆದು ಒಳಗೆ ನೋಡಿದಾಗ ಇಪ್ಪತ್ತೈದು ರೂಪಾಯಿ ದುಡ್ಡು ಇತ್ತು. ಅವನ ಮುಖದಲ್ಲಿ ಆಶ್ಚರ್ಯ ಮತ್ತು ನಿರಾಶೆಯಿಂದ ಸರ್ ಎಂ ವಿಶ್ವೇಶ್ವರಯ್ಯನವರ ಮುಖವನ್ನು ನೋಡಿದ. ಆಗ ವಿಶ್ವೇಶ್ವರಯ್ಯನವರು ಹೇಳಿದರು, ಮಗುವೇ, ನೀನು ಏಳು ನಲವತ್ತೈದಕ್ಕೆ ಬರಬೇಕಿತ್ತು. ಆದರೆ ಒಂದು ಗಂಟೆ ತಡವಾಗಿ ಬಂದೆ. ನಾನು ನೂರು ರೂಪಾಯಿ ಕೊಡಬೇಕಿತ್ತು. ನೀನು ಸಮಯ ಮೀರಿಸಿದ್ದರಿಂದ ಮುಕ್ಕಾಲು ಭಾಗ ಕಡಿತ ಮಾಡಿದೆ. ಹೀಗಾಗಿ ನಿನಗೆ ಇಪ್ಪತ್ತೈದು ರೂಪಾಯಿ ಕೊಟ್ಟಿದ್ದೇನೆ. ಇದು ಶಿಕ್ಷೆಯಲ್ಲ, ಇದು ನಿನಗೆ ಪಾಠ. ಹಣ ಮರಳಿ ದೊರಕಬಹುದು, ಆದರೆ ಕಳೆದುಹೋದ ಸಮಯ ಎಂದಿಗೂ ಮರಳಿ ಬರುವುದಿಲ್ಲ. ಜೀವನದಲ್ಲಿ ಎಷ್ಟು ಪ್ರತಿಭೆ ಇದ್ದರೂ ಸಮಯ ಪಾಲಿಸದವರು ಏನನ್ನೂ ಸಾಧಿಸಲಾರರು. ಹುಡುಗ ತಲೆಯನ್ನು ತಗ್ಗಿಸಿದ. ಅವನ ಹೆಮ್ಮೆ ನಾಶವಾಯಿತು, ಆದರೆ ಮನಸ್ಸಿನಲ್ಲಿ ಬೆಳಕು ಮೂಡಿತು. ವಿಶ್ವೇಶ್ವರಯ್ಯನವರ ಮಾತುಗಳು ಅವನ ಮನಸ್ಸನ್ನು ತಟ್ಟಿದವು. ಅವನು ಅರಿತುಕೊಂಡ, ತಪ್ಪು ಮಾಡಿದೆ, ಆದರೆ ಇದು ನನ್ನ ಬದುಕಿನ ದೊಡ್ಡ ಪಾಠ. ಆ ರಾತ್ರಿ ಮನೆಗೆ ಹೋದಾಗ ಅವನ ಮನಸ್ಸು ಗಂಭೀರವಾಗಿತ್ತು. ಇಂದಿನ ತಪ್ಪು ಮರುಕಳಿಸಬಾರದು ಎಂದು ಅವನು ಆ ದಿನದಿಂದಲೇ ಬದಲಾಗಿದ. ಯಾವುದೇ ಕೆಲಸಕ್ಕೂ ತಡವಾಗದವನು. ಸಮಯದ ಗಮನ, ಶಿಸ್ತಿನ ಜೀವನ. ಅವನ ಸಾಧನೆಗಳು ನಂತರ ಎಲ್ಲರಿಗೂ ಮಾದರಿಯಾದವು. ಯಾರೇ ಹೇಳಿದರೂ ಯಶಸ್ಸಿನ ಗುಟ್ಟು ಏನು ಎಂದು ಅವನು ಹೇಳುತ್ತಿದ್ದ. ಸರ್ ಎಂ ವಿಶ್ವೇಶ್ವರಯ್ಯನವರಿಂದ ಕಲಿತ ಪಾಠ: ಸಮಯದ ಮೌಲ್ಯ. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಸಮಯವೆಂದರೆ ಅಮೂಲ್ಯ, ಪುನಃ ಸಿಗದ ಸಂಪತ್ತು. ಸಮಯವನ್ನು ಗೌರವಿಸಿದವರು ಮಾತ್ರ ಬದುಕಿನಲ್ಲಿ ನಿಜವಾದ ಯಶಸ್ಸನ್ನು ಕಾಣುತ್ತಾರೆ. ಕಳೆದುಹೋದ ಸಮಯ ಎಂದಿಗೂ ಹಿಂತಿರುಗುವುದಿಲ್ಲ. ಸಮಯವನ್ನು ಕಾಪಾಡಿ, ಶಿಸ್ತು ಬೆಳೆಸಿ, ಗುರಿಯೊಂದಿಗೆ ನಡೆಯಿರಿ.